ಹ್ಞೂ
ಪಾಯಸ ಹೆಂಗೆ ಮಾಡೋದು ಅಂತ ಹೇಳ್ಬೇಕಾ?
ಹ್ಞೂ
ಒಂದು ಕುಕ್ಕರ್ ಇಟ್ಬಿಟ್ಟು, ಸಾರಿ, ಒಂದು ಸಣ್ಣ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಹಾಲು ಹಾಕ್ಬಿಟ್ಟು ಚೂರು
ಹ್ಞೂ ಹ್ಞೂ
ಮಿಕ್ಸ್ ಮಾಡಬೇಕು.
ಹ್ಞೂ
ಆಮೇಲೆ ಐದು ನಿಮಿಷ ಮುಚ್ಚಬೇಕು.
ಓಕೆ. ಹ್ಞೂ
ಆಮೇಲೆ ಆಗಿರತ್ತೆ, ಗೋಡಂಬಿ ದ್ರಾಕ್ಷಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮತ್ತೊಂದು ಸಲ ಮುಚ್ಚಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಆಗುತ್ತೆ, ಬೌಲಿಗೆ ಹಾಕೋದು, ತಿನ್ನೋದು, ಸ್ಪೂನ್ ಇಟ್ಕೊಂಡು ತಿನ್ನೋದು.
ಹಾಂ, ಅಷ್ಟೇನಾ? ಏನೇನು ಹಾಕ್ದೆ ಹೇಳು ಇನ್ನೊಂದು ಸಲ.
ಏನೇನು ಹಾಕ್ಬೇಕಂತ ಹೇಳಿ, ಸಣ್ಣ ಪಾತ್ರೆ ಇಟ್ಬಿಟ್ಟು ಆಮೇಲೆ ಅದಕ್ಕೆ ಹಾಲು ಹಾಕ್ಬಿಟ್ಟು ಐದು ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಬಿಟ್ಟು ಅದನ್ನ
ಹ್ಞೂ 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 ಹ್ಞೂ
ಆಗಿರತ್ತೆ, ಚೂರು ತೆಗೆದ್ಬಿಟ್ಟು ಗೋಡಂಬಿ ಚೂರು ಮಿಕ್ಸ್ ಮಾಡಿ ಗೋಡಂಬಿ ದ್ರಾಕ್ಷಿ ಹಾಕಬೇಕು.
ಹಾಲು, ಗೋಡಂಬಿ, ದ್ರಾಕ್ಷಿ ಅಷ್ಟೇ?
ಹಾಂ, ಇಲ್ಲ.
ಬೇರೆ ಏನು ಹಾಕಲ್ಲ?
ಆಮೇಲೆ ಮತ್ತೊಂದು ಸಲ ಮುಚ್ಚಬೇಕು.
ಹಾಂ,
ಆಮೇಲೆ ಅದಾಗಿರತ್ತೆ, ತೆಗಿಯೋದು ಸ್ವಲ್ಪ ಹೊತ್ತು ಆಡಬೇಕು.
ಓಕೆ. ಹ್ಞೂ
ಆಮೇಲೆ ಅದನ್ನ ಆದ್ರ ಆಡೋದ್ರ ಮೇಲೆ ಅದನ್ನ ಬೌಲಿಗೆ ಹಾಕ್ಕೊಂಡು ಸ್ಪೂನ್ ಇಟ್ಕೊಂಡು ತಿನ್ಬೇಕು.
ಹ್ಞೂ
ನಿಮಗೂ ಬೇಕಾ ಮಾಡ್ಕೊಡ್ತೀನಿ, ಬನ್ನಿ.
ಅದೇ ಹೇಳ್ಬೋದು.